ಹಲೋ ಎವ್ರಿವಾನ್, ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ. ಈಗ ಬೇಸಿಗೆಗಾಲದಲ್ಲಿ ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ. ಆಗಾಗ ನಾವು ಈ ರೀತಿಯ ಜ್ಯೂಸ್ಗಳನ್ನು ಮಾಡಿ ಕೂಡ ಕುಡಿಬೋದು, ಯಾಕೆಂದರೆ ಆರೋಗ್ಯಕ್ಕೂ ಒಳ್ಳೆಯದು. ಇವತ್ತು ನಾನು ನಿಮಗೆ ಟೊಮೆಟೊ ಹಣ್ಣಿನಿಂದ ಮಾಡುವಂತಹ ಜ್ಯೂಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಹಾಗೆಯೇ ತುಂಬ ರುಚಿಕರವಾಗಿರುವಂತಹ ಜ್ಯೂಸ್ ರೆಸಿಪಿ ಇದು. ಇಲ್ಲಿ ನೋಡಿ, 2 ಟೊಮೆಟೊ ತೊಗೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಕೆಂಪಾಗಿರುವಂತಹ, ಹಣ್ಣಾಗಿ ಕೆಂಪಾಗಿರುವಂತಹ ಟೊಮೆಟೊ ತಗೋಬೇಕು ಈ ಥರ. ಇದನ್ನೀಗ ಚೆನ್ನಾಗಿ ತೊಳೆದು ನಾನು ಸಣ್ಣ ಸಣ್ಣ ತುಂಡುಗಳನ್ನು ಮಾಡ್ಕೊಳ್ತೀನಿ. ಟೊಮೆಟೊ ಕಟ್ ಮಾಡಿದ್ದಾಯಿತು ನೋಡಿ. ಅದರ ಬೀಜ ನಿಮಗೆ ಬೇಡ ಅಂತಿದ್ರೆ ಈ ರೀತಿ ತೆಗಿಬೇಕು. ಬೀಜ ಎಲ್ಲ ನೋಡಿ ಕೆಳಗಡೆ ಹೋಗಿ ನಿಂತ್ಕೊಳ್ಳುತ್ತೆ ನೋಡಿ. ಬೀಜ ಏನು ಹಾಕಲೇಬೇಕು ಅಂತ ಏನಿಲ್ಲ ನೋಡಿ. ಈ ಥರ ಮಾಡಿದರೆ ಬೀಜ ಎಲ್ಲ ಅದು ಕೆಳಗಡೆ ಇರುತ್ತೆ, ಆ ಬೀಜ ನಮಗೆ ಬೇಕಾಗಿಲ್ಲ. ಈ ಜ್ಯೂಸ್ ಮಾಡೋದಕ್ಕೆ ಮಿಕ್ಸಿ ಜಾರ್ ಇದ್ದರೆ ಸಾಕು, ಜ್ಯೂಸರ್ ಗ್ರೈಂಡರ್ ಬೇಕು ಅಂತ ಏನಿಲ್ಲ. ಈಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ನಾನು ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ನಿಮ್ಮ ರುಚಿಗೆ ತಕ್ಕಂತೆ ಹಾಕ್ಕೊಳ್ಳಿ. ನಾನು ಎಷ್ಟು ಹಾಕಿದ್ದೀನಿ ಅಷ್ಟೇ ಹಾಕಬೇಕು ಅಂತ ಏನಿಲ್ಲ. 2 ಟೀ ಚಮಚದಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ ನೋಡಿ. ಇಷ್ಟು ಬೇಕಿದ್ರೆ, ಇದಕ್ಕಿಂತ ಜಾಸ್ತಿ ಬೇಕಿದ್ರೆ ನೀವು ಜಾಸ್ತಿ ಕೂಡ ಹಾಕೋಬೋದು. ನೋಡಿ, ಎರಡೇ ಎರಡು ಕಾಳು ಮೆಣಸು. ಇದನ್ನೀಗ ಗ್ರೈಂಡ್ ಮಾಡ್ಕೊಳ್ಳೋಣ. ಬೇಕಾದರೆ ನೀರು ಸೇರಿಸಿ. ಇನ್ನೊಂದು ಪದಾರ್ಥ ಸೇರಿಸಲಿಕ್ಕಿದೆ, ಅದು ಲಾಸ್ಟಿಗೆ ಹೇಳ್ತೀನಿ ಯಾವುದು ಅಂತ. ಈಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ಟೊಮೆಟೊ ನೋಡಿ ಚೆನ್ನಾಗಿ ಪೇಸ್ಟ್ ಆಗಿದೆ. ಇವಾಗ ಸ್ವಲ್ಪ ನೀರು ಹಾಕ್ತೀನಿ. ಈಗ ಇದನ್ನು ಸೋಸ್ಕೊಳ್ಬೇಕು. ಇದರಲ್ಲಿ ಬೀಜ ಎಲ್ಲ ಪೇಸ್ಟ್ ಆಗಿರುತ್ತಲ್ವ, ಹಾಗಾಗಿ ಇನ್ನೊಂದು ಸರ್ತಿ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಇನ್ನೊಂದು ಸರ್ತಿ ಇದನ್ನು ಸೋಸ್ಕೊಳ್ಬೇಕು ನೋಡಿ.
ತುಂಬ ರುಚಿಕರವಾದ ಆರೋಗ್ಯಕರವಾದ ಒಂದು ಪಾನೀಯ ಇದು. ನೀವು ಹೊರಗಡೆ ಹೋಗಿ ಕಲರ್ ಕಲರ್ ಇರುತ್ತೆ ಅಂತ ಅಂದ್ಕೊಂಡು ಯಾವ್ದ್ಯಾವುದೋ ಜ್ಯೂಸ್ಗಳನ್ನು ಕುಡಿತೀರಲ್ವಾ, ಅದರ ಬದಲು ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ಕುಡಿದು ನೋಡಿ, ತುಂಬಾ ಆರೋಗ್ಯಕರವಾಗಿರುತ್ತೆ. ನೋಡಿ, ಸೂಪರಾಗಿದೆ ಕಲರ್ ಕೂಡ ಅಲ್ವಾ. ಇದಕ್ಕಿಂತಲೂ ತೆಳುವಾಗಿ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಚಮಚದಷ್ಟು ನಿಂಬೆ ರಸ ಹಾಕ್ತಾ ಇದ್ದೀನಿ. ಹುಳಿ ಸ್ವಲ್ಪ ಹಾಕಿದಾಗ ಅದು ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಒಂದಿಷ್ಟು ಉಪ್ಪು, ಒಂದು ಕಾಳು ಅಷ್ಟು ಉಪ್ಪು, ಒಂದು ಹರಳಿನಷ್ಟು, ಕಾಳಲ್ಲ. ಇದಕ್ಕೆ ಸಕ್ಕರೆ ಇನ್ನು ಬೇಕಾದರೂ ಹಾಕ್ಬೋದು ಸ್ವಲ್ಪ. ನೀರು ಜಾಸ್ತಿ ಹಾಕಿದ್ದೀವಲ್ವ, ಹಾಗಾಗಿ ಸಕ್ಕರೆ ಸ್ವಲ್ಪ ಕಡಿಮೆ ಆಯಿತು. ಸಿಹಿ ಬೇಕು ಅಂತದ್ದವರಿಗೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಅದೇ ಸಕ್ಕರೆ ಎಲ್ಲ ನಿಮ್ಮ ರುಚಿಗೆ ತಕ್ಕಂತೆ ಹಾಕ್ಕೊಳ್ಳಿ. ನಿಮಗೆ ತುಂಬ ಸಿಹಿ ಬೇಕು ಅಂತ ಅನಿಸಿದರೆ ಜಾಸ್ತಿ ಸೇರಿಸ್ಕೊಳ್ಳಿ. ಆದರೆ ಸಕ್ಕರೆ ಈಗ ಎಲ್ಲ ಹೇಳ್ತಾರಲ್ವ, ಸಕ್ಕರೆ ಎಲ್ಲ ಅಷ್ಟು ಒಳ್ಳೆಯದಲ್ಲ, ತಿನ್ನಬಾರ್ದು, ಸಕ್ಕರೆ ಸ್ವೀಟ್ ಎಲ್ಲ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರಲ್ವ, ಸಕ್ಕರೆ ಹಾಕಿರೋದು. ಬೇಕಾದರೆ ಬೆಲ್ಲ ಕೂಡ ಸೇರಿಸ್ಬೋದು. ಈಗ ರುಚಿ ನೋಡ್ತೀನಿ. ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಆಹಾ, ಎಷ್ಟು ಚೆನ್ನಾಗಿದೆ ಕಲರ್, ಕಲರ್ಫುಲ್ ಆಗಿದೆ ಎಷ್ಟು ನೋಡಿ. ಯಾವ್ಯಾವುದೋ ಆರ್ಟಿಫಿಷಿಯಲ್ ಕಲರ್ ಹಾಕಿರುವಂತಹ ಜ್ಯೂಸ್ ಕುಡಿತೀರಲ್ವಾ, ಈ ರೀತಿ ಮಾಡಿಕೊಂಡು ಆರೋಗ್ಯಕರವಾದ ಜ್ಯೂಸನ್ನು ನೀವು ಮನೆಯಲ್ಲೇ ಕುಡಿದು ನೋಡಿ, ಆರೋಗ್ಯನೂ ಹೆಚ್ಚಾಗುತ್ತೆ, ಆಮೇಲೆ ನಿಮಗೆ ಖುಷಿ ಕೂಡ ಸಿಗುತ್ತೆ ಅಲ್ವಾ, ಖರ್ಚು ಕೂಡ ಕಮ್ಮಿ. ಇದು ನೋಡಿ, ತುಂಬ ಸಿಂಪಲ್ ಆಗಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯಕರವಾದ ಜ್ಯೂಸ್. ಮನೆಯಿಂದ ಹೊರಗಡೆಯಿಂದ ಬರ್ತಾರಲ್ವ, ಆಫೀಸಿಂದ ಅಥವಾ ಮಕ್ಕಳು ಸ್ಕೂಲಿಂದ ಬರ್ತಾರಲ್ವ, ಆ ಟೈಮಿಗೆ ಇದನ್ನು ಮಾಡಿಟ್ಟು ನೀವು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅವ್ರು ಬರೋ ತಕ್ಷಣ ನೀವು ಕೊಡ್ಬೋದು, ಆಯಿತಾ? ಆರೋಗ್ಯಕ್ಕೂ ಒಳ್ಳೆಯದು. ಖಂಡಿತ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿತ್ತು ಈ ಜ್ಯೂಸ್ ನೀವು ಕೂಡ ಮಾಡಿ ಕುಡಿದು ಕಮೆಂಟ್ ಮಾಡಿ. Thank you.